ಈ ಕಾರ್ಯಕ್ರಮದಲ್ಲಿ ಸಮ್ಮಿಲಿತಗೊಂಡಿರುವಂತಹ ಯಾವತ್ತು ಶರಣಭಿಗಳೇ ಸದ್ಭಕ್ತಾರೆ ಮಕ್ಕಳೇ ತಾಗಿದ್ದಾರೆ ತಮ್ಮೆಲ್ಲರ ಬಗ್ಗೆ ಶರಣ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಪೂಜ್ಯರೆಲ್ಲ ಇದರ ಬಗ್ಗೆ ಸವಿಸ್ತರವಾಗಿ ಮಾತಾಡಿದ್ದಾರೆ ಒಬ್ಬಿನ ಸದಸ್ಯರು ನಿಮ್ಮ ಒಂದು ನಮ್ಮ ಒಂದು ಪದ್ಯದಲ್ಲಿ ಬಂದಿದ್ದಾರೆ ಎಲ್ಲ ಶರಣ ಎಲ್ಲರೊಳಗೊಂಡನ್ನ ಬೇಡಿಕೊಂಬೆ ಅಂತೇಳಿ ಅಪ್ಪ ಅದರಲ್ಲಿ ಮೊದಲನೆಯ ಒಂದು ಪದ್ಯ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿ ಪ್ರೇವ ಕಲಿಸಿ ಮುಕ್ತ ನಿಲ್ಲಿಸಿ ಮುಕ್ತಿ ಪದವಿಗೆ ಸಣ್ಣ ಕರ್ತೃ ಸಮೇಷನ್ ಭಕ್ತಿ ಪಿಕ್ಷೆಯನ್ನು ನಿಲ್ಲಿಸಲ ನಾವು ಬಸವಣ್ಣನವರು ಬಸವಾದಿ ಪ್ರಮುಖ ಯಾಕೆ ಜಗತ್ತಿಗೆ ಬಂದ್ರು ಅಂದ್ರೆ ಧರ್ಮಕ್ಕೆ ಬೇಕಾಗಿದ್ದು ಯಾವುದು ಅಂದ್ರೆ ಭಕ್ತಿ ಭಕ್ತಿ ಮತ್ತು ಅಭಿಮಾನ ಆ ಧರ್ಮಕ್ಕೆ ಬೇಕಾಗ ಬೇಕಾಗಿರುವಂತದ್ದು ಅಂತವನ್ನ ಕಲಿಸಿದಂಥವ್ರು ಯಾರಂದ್ರೆ ಬಸವಣ್ಣವರು ಮತ್ತು ಬಸವಾದಿ ಪ್ರಮತರು ಯಾಕಂದ್ರೆ ನಾವು ಚಿಕ್ಕ ವಯಸ್ಸನ್ನು ಕೇಳ್ತಿದ್ವಿ ಧರ್ಮ ಅಂದ್ರೆ ಇನ್ನೊಂದು ಯಾವ್ದೋ ವಿರುದ್ಧ ಯಾವ್ದೋ ಧರ್ಮದ ಬಗ್ಗೆ ಅಥವಾ ಇನ್ನೊಂದು ಯಾವ ಆಚರಣೆ ವಿರುದ್ಧ ಓಡಾಡುವಂತದ್ದು ಅದರಿಂದ ಗಾಳ ಮಾಡುವಂತದ್ದು ಧರ್ಮ ಅಂತ ನಾವು ಭಾವಿಸಿಕೊಂಡಿದ್ವಿ ಯಾಕಂದ್ರೆ ಧರ್ಮ ರಚಿತ ಅಂತೇಳಿ ನಾವು ಹಾಗೆ ಭಾವಿಸಿದ್ವಿ ನಾವು ನಂತರ ಹಾಗೆ ವಚನ ಸಾಹಿತ್ಯ ಓದಿದಾಗ ಗೊತ್ತಾಯ್ತು ಬಸವಣ್ಣರ ಒಂದು ವಚನ ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ದಯವೇ ಧರ್ಮದ ಮೂಲವೀಯ ದಯವಿಲ್ಲ ನಾವು ಧರ್ಮ ನಾವು ದಯ್ಯ ಅಂತೇಳಿ ನಾವು ಧರ್ಮದ ಬಗ್ಗೆ ಆ ಸಂದೇಶವನ್ನ ಕೇಳಿದಾಗ ಹೇಳ್ತಾ ಇದ್ರು ಗಂಟೆ ಗಂಟೆ ಧರ್ಮ ಅಂದ್ರ ಹಾಗೆ ಹೀಗೆ ಅಂತ ಹೇಳಿ ಪುರಾಣ ಕಥೆಗಳನ್ನ ಏನೋ ಕಥೆಗಳನ್ನ ಹೇಳ್ತಾ ಇದ್ರು ಆದ್ರೆ ಬಸವಣ್ಣವರು ತಮ್ಮ ಮೂರೇ ಮೂರು ಒಂದು ಮೂರು ನಾಲ್ಕು ಲೈನ್ ಗಳಲ್ಲಿ ಧರ್ಮದ ಸವಿಸ್ತಾರವನ್ನ ಹೇಳಿದ್ದಾರೆ ಧರ್ಮ ಅಂದ್ರೆ ಏನಪ್ಪ ಅಂದ್ರೆ ಸಕಲ ಪ್ರಾಣಿಗಳಲ್ಲಿ ದಯೆ ಕಿರುಣೆ ಪ್ರೀತಿಯನ್ನು ಹೊಂದಿರಬೇಕು ಇದೇ ಧರ್ಮ ಅಂತ ಧರ್ಮವನ್ನ ಅದನ್ನ ನಮ್ಮ ಬಸವಣ್ಣವರು ಬಸವಾದಿ ಪ್ರಮುಖ ನಮಗೆ ಕೊಟ್ಟಿದ್ದಾರೆ ಅದನ್ನ ನಾವು ಆಚರಣೆ ಮಾಡಬೇಕು ಅದು ಗುರುಲಿಂಗ ಜಂಗಮ ಪೂಜೆಯ ಮುಖಾಂತರ ನಮ್ಮ ಧರ್ಮದ ಸಿದ್ಧಾಂತವನ್ನು ಅಳವಡಿಸಿಕೊಳ್ಬೇಕು ದಾರೈತಿ ಧರ್ಮ ಸಂಸ್ಕೃತ ಶೋಕ ದಾರೈತಿ ಧರ್ಮ ಯಾವ್ದು ಧರಿಸಲ್ಪಡ್ತದೆ ಅದು ಧರ್ಮ ಅನಿಸ್ಕೊಳ್ತದೆ ನಮ್ಮ ಧರ್ಮದ ಯಾವ್ದು ಧರಿಸ್ಕೋಬೇಕು ಅಂದ್ರೆ ನಾವು ಗುರುಗಳಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಲಿಂಗವನ್ನು ಧರಿಸ್ಕೊಳ್ಬೇಕು ಲಿಂಗ ಪೂಜೆ